ಮೋಸ್ಟ್ ಟ್ರೆಂಡಿಂಗ್ನಲ್ಲಿ ಇರುವಂತಹ ಈ ಕರುಂಗಲಿ ಮಾಲೆನ ತಗೊಂಡು ಬಂದಿದ್ದೀನಿ ಸ್ನೇಹಿತರೆ. ನೀವು ನೋಡ್ತಾ ಇರ್ಬೋದು. ಇದನ್ನ ವೇರ್ ಮಾಡೋದ್ರಿಂದ ನೆಗೆಟಿವ್ ಎನರ್ಜಿ ಏನಿರುತ್ತೆ ಅದು ಹೋಗಿ ಪಾಸಿಟಿವ್ ಎನರ್ಜಿಯನ್ನ ಅಟ್ರಾಕ್ಟ್ ಮಾಡೋದಕ್ಕೋಸ್ಕರ ಇದನ್ನ ವೇರ್ ಮಾಡ್ತಾರೆ ಸ್ನೇಹಿತರೆ. ಇಡೀ ದೇಶದ ಎಲ್ಲ ರೈತರಿಗೂ ಹಾಗೂ ನಮ್ಮ ಕರ್ನಾಟಕ ರಾಜ್ಯದ ಎಲ್ಲ ರೈತರಿಗೂ ಕುರಿ ಅಥವಾ ಕೋಳಿ ಅಥವಾ ಮೇಕೆ ಸಾಕಾಣಿಕೆಗೆ ಕೇಂದ್ರ ಸರ್ಕಾರದಿಂದ 25 ಲಕ್ಷ ರೂಗಳು ಸಬ್ಸಿಡಿ ದೊರೆಯಲಿದೆ. ಕುರಿ ಸಾಕಾಣಿಕೆ, ಕೋಳಿ ಸಾಕಾಣಿಕೆ, ಮೇಕೆ ಸಾಕಾಣಿಕೆ ಸೇರಿದಂತೆ ಜಾನುವಾರ ಸಾಕಾಣಿಕೆ ಮಾಡಿಕೊಳ್ಳಲು ಕೇಂದ್ರ ಸರ್ಕಾರ ಹೊಸ ಯೋಜನೆಯನ್ನ ಅನುಷ್ಠಾನಗೊಳಿಸಲಾಗಿದ್ದು, ನಿರುದ್ಯೋಗಿ ಯುವಕ ಯುವತಿಯರು ಹಾಗೂ ರೈತರು ಸೇರಿದಂತೆ ಎಲ್ಲರೂ ಕೂಡ ಅರ್ಜಿಯನ್ನು ಸಲ್ಲಿಸಿ ಸಂಪೂರ್ಣ 25 ಲಕ್ಷ ರೂಪಾಯಿ ಹಣವನ್ನು ಪಡೆದುಕೊಳ್ಳಬಹುದಾಗಿದೆ. ಬನ್ನಿ, ಹಾಗಿದ್ರೆ ಆ ಸಂಪೂರ್ಣ ಸಬ್ಸಿಡಿ ಹಣವನ್ನ ಹೇಗೆ ಅರ್ಜಿಯನ್ನು ಸಲ್ಲಿಸಿ ಪಡೆದುಕೊಳ್ಳಬಹುದು? ಈ ಹಣವನ್ನ ಪಡೆದುಕೊಳ್ಳಲು ಶೆಡ್ ನಿರ್ಮಾಣ ಮಾಡಿ ಕುರಿಗಳ ಸಾಕಾಣಿಕೆ ಮಾಡಬೇಕಾ ಅಥವಾ ಕುರಿಗಳನ್ನ ಖರೀದಿಸಬೇಕಾ? ಖರೀದಿ ಮಾಡುವ ಮುನ್ನವೇ ಹಣ ಸಿಗುತ್ತಾ? ಖರೀದಿ ಮಾಡಿದ ಬಳಿಕ ಸಬ್ಸಿಡಿ ಹಣ ನಮಗೆ ಸಿಗುತ್ತದೆಯಾ? ಅರ್ಜಿ ಸಲ್ಲಿಸಿದ ಬಳಿಕ ಎಷ್ಟು ದಿನಗಳ ಕಾಲ ನಮ್ಮ ಖಾತೆಗೆ ಹಣ ಜಮಾ ಆಗಲಿದೆ? ಈ ಹಣ ನಮ್ಮ ಖಾತೆಗೆ ಬರಬೇಕು ಅಂದ್ರೆ ಏನು ಮಾಡಬೇಕು? ಈ ಯೋಜನೆಗೆ ಅರ್ಜಿ ಸಲ್ಲಿಸಲು ಅಗತ್ಯವಾಗಿರುವ ದಾಖಲೆಗಳು ಏನು? ಕೇಂದ್ರ ಸರ್ಕಾರದಿಂದ ಎಲ್ಲರಿಗೂ ಮುಕ್ತ ಅವಕಾಶವನ್ನು ನೀಡಲಾಗಿದ್ದು, ಈ ವಿಡಿಯೋವನ್ನು ತಪ್ಪದೇ ಲೈಕ್ ಮಾಡಿ ಮತ್ತು ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಕೇಂದ್ರ ಸರ್ಕಾರ ಜಾನುವಾರು ಮಿಷನ್ ಯೋಜನೆಯಡಿ ಕುರಿ, ಕೋಳಿ, ಮೇಕೆ ಸಾಕಾಣಿಕೆಗೆ ಬರೋಬ್ಬರಿ 25 ಲಕ್ಷ ರೂಪಾಯಿ ಸಬ್ಸಿಡಿಯನ್ನು ನೀಡಲಾಗುತ್ತಿದೆ. ಸಬ್ಸಿಡಿಯು ಬಂಡವಾಳ ಸಬ್ಸಿಡಿಯಾಗಿರುತ್ತದೆ ಮತ್ತು ಎರಡು ಸಮಾನ ಕಂತುಗಳಲ್ಲಿ ನೀಡಲಾಗುತ್ತದೆ. ಬ್ಯಾಂಕ್ ಅಥವಾ ಹಣಕಾಸು ಸಂಸ್ಥೆಯು ಫಲಾನುಭವಿಗೆ ಸಾಲದ ಮೊದಲ ಕಂತನ್ನು ಬಿಡುಗಡೆ ಮಾಡಿದ ನಂತರ ಮತ್ತು ರಾಜ್ಯದ ಅನುಷ್ಠಾನದ ಸಂಸ್ಥೆಯ ದೃಢೀಕರಣದ ನಂತರ ಎಸ್ಐಡಿಬಿಐನಿಂದ ಉದ್ಯಮಿ ಅಥವಾ ಅರ್ಹ ಸಂಸ್ಥೆಗಳ ಖಾತೆಗೆ ಜಮಾ ಮಾಡಲು ಎಸ್ಐಡಿಬಿಐನಿಂದ ಮೊದಲ ಕಂತನ್ನು ಮುಂಗಡವಾಗಿಯೇ ಬಿಡುಗಡೆ ಮಾಡಲಾಗುತ್ತದೆ. ಯೋಜನೆ ಪೂರ್ಣಗೊಂಡ ನಂತರ ಮತ್ತು ರಾಜ್ಯ ಅನುಷ್ಠಾನದ ಸಂಸ್ಥೆಯಿಂದ ಪ್ರಮಾಣೀಕರಿಸಲ್ಪಟ್ಟ ನಂತರ ಎಸ್ಐಡಿಬಿಐನಿಂದ ಎರಡನೇ ಕಂತಿನ ಬಿಡುಗಡೆಗೆ ಫಲಾನುಭವಿಗಳು ಅರ್ಹರಾಗಿರುತ್ತಾರೆ. ಸ್ವಯಂ ಹಣಕಾಸು ಯೋಜನೆಯ ಸಂದರ್ಭದಲ್ಲಿ ಉದ್ಯಮಿಗಳು ಅಥವಾ ಅರ್ಹ ಸಂಸ್ಥೆಯು ಖಾತೆಯು ಹೊಂದಿರುವ ಬ್ಯಾಂಕ್ನಿಂದ ಯೋಜನೆಯನ್ನ ಮೌಲ್ಯಮಾಪನ ಮಾಡಬೇಕಾಗುತ್ತದೆ. ಫಲಾನುಭವಿಯು ಖಾತೆಯನ್ನು ಹೊಂದಿರುವ ಎಸ್ಐಡಿಬಿಐನಿಂದ ಸಾಲ ನೀಡುವ ಬ್ಯಾಂಕಿಗೆ ಮೊದಲ ಕಂತಿನಲ್ಲಿ 50% ಸಬ್ಸಿಡಿಯನ್ನು ನೀಡಲಾಗುತ್ತದೆ. ಫಲಾನುಭವಿಯು ಯೋಜನೆಗಳ ವೆಚ್ಚದ 25% ಅನ್ನು ಮೂಲ ಸೌಕರ್ಯಕ್ಕಾಗಿ ಖರ್ಚು ಮಾಡಿದಾಗ ಮತ್ತು ರಾಜ್ಯದ ಅನುಷ್ಠಾನದ ಸಂಸ್ಥೆಯಿಂದ ಪರಿಶೀಲಿಸಲ್ಪಟ್ಟಾಗ ಮಾತ್ರವೇ ಸಬ್ಸಿಡಿಯನ್ನು ಬಿಡುಗಡೆ ಮಾಡಲಾಗುತ್ತದೆ.
ಉಳಿದ 50% ಸಬ್ಸಿಡಿ ಮೊತ್ತವನ್ನು ಯೋಜನೆ ಪೂರ್ಣಗೊಂಡ ನಂತರ ಎಸ್ಐಡಿಬಿಐಗೆ ನೀಡಲಾಗುತ್ತದೆ ಮತ್ತು ರಾಜ್ಯ ಹಣಕಾಸು ಸಂಸ್ಥೆಯಿಂದ ಪರಿಶೀಲಿಸಲಾಗುತ್ತದೆ. ಸ್ವಯಂ ಹಣಕಾಸು ವಿಧಾನದಲ್ಲಿ ಉದ್ಯಮಶೀಲತಾ ಯೋಜನೆಯಡಿಯಲ್ಲಿ ಪ್ರಯೋಜನ ಪಡೆಯುವವರು, ಆಸಕ್ತಿ ಹೊಂದಿರುವ ಉದ್ಯಮಿಗಳು ಅಥವಾ ಅರ್ಹ ಸಂಸ್ಥೆಗಳು ಯೋಜನೆಯ ಉಳಿದ ವೆಚ್ಚಕ್ಕೆ 3 ವರ್ಷಗಳವರೆಗೆ ಮಾನ್ಯವಾಗಿರುವ ನಿಗದಿತ ಬ್ಯಾಂಕ್ನಿಂದ ಬ್ಯಾಂಕ್ ಗ್ಯಾರಂಟಿಯನ್ನು ಒದಗಿಸಬೇಕಾಗುತ್ತದೆ. ಈ ಬ್ಯಾಂಕ್ ಗ್ಯಾರಂಟಿಯನ್ನು ಪಶುಪಾಲನೆ ಮತ್ತು ಹೈನುಗಾರಿಕೆ ಇಲಾಖೆ, ಮೀನುಗಾರಿಕೆ ಸಚಿವಾಲಯ, ಪಶುಪಾಲನೆ ಮತ್ತು ಹೈನುಗಾರಿಕೆ ಹೆಸರಿನಲ್ಲಿ ಒದಗಿಸಲಾಗುತ್ತದೆ. ಮೂಲ ಬ್ಯಾಂಕ್ ಗ್ಯಾರಂಟಿ ರಾಜ್ಯ ಅನುಷ್ಠಾನ ಏಜೆನ್ಸಿಯ ಸುರಕ್ಷತೆಯ ಕಸ್ಟಡಿಯಲ್ಲಿರಬೇಕು. ಅರ್ಜಿಯನ್ನು ಸಲ್ಲಿಸುವಾಗ ಅಥವಾ ಅರ್ಜಿಯೊಂದಿಗೆ ಲಗತ್ತಿಸುವಾಗ ಬ್ಯಾಂಕು ಗ್ಯಾರಂಟಿಯ ಪ್ರತಿ ಮತ್ತು ಘೋಷಣೆಯ ನಮೂನೆಯನ್ನು ಆನ್ಲೈನ್ ಪೋರ್ಟಲ್ನಲ್ಲಿ ಅಪ್ಲೋಡ್ ಮಾಡಬೇಕು. ಕಾರ್ಯನಿರತ ಬಂಡವಾಳ, ವೈಯಕ್ತಿಕ ವಾಹನ, ಭೂ ಖರೀದಿ, ಬಾಡಿಗೆ ವೆಚ್ಚ ಮತ್ತು ಭೂ ಗುತ್ತಿಗೆಗೆ ಯಾವುದೇ ಸಬ್ಸಿಡಿಯನ್ನು ನೀಡಲಾಗುವುದಿಲ್ಲ. ದಾಖಲಾತಿ ಏನೇನು ಬೇಕು? ಯೋಜನಾ ವರದಿ, ಅರ್ಜಿ ಸಲ್ಲಿಸುವಂತಹವರ ಪಹಣಿ, Aadhaar card, PAN card, passport size photo, ಜಾಗದ ಜಿಪಿಎಸ್ ಫೋಟೋ, ಕಳೆದ 6 ತಿಂಗಳ ಬ್ಯಾಂಕ್ ಸ್ಟೇಟ್ಮೆಂಟ್, ತರಬೇತಿ ಪ್ರಮಾಣ ಪತ್ರ. ಅರ್ಜಿ ಸಲ್ಲಿಕೆ ಹೇಗೆ? ಈ ಕುರಿತಂತೆ ಹೆಚ್ಚಿನ ಮಾಹಿತಿಗಾಗಿ https:/nlm.udyamimitra.inಗೆ ಜಾಲತಾಣಕ್ಕೆ ಭೇಟಿ ನೀಡಿ ಪಡೆಯಬಹುದು. ಅಲ್ಲದೆ ಅರ್ಜಿಯನ್ನು ಅರ್ಹ ಫಲಾನುಭವಿಗಳು https:/nlm.udyamimitra./loginನಲ್ಲಿ ಸಲ್ಲಿಸಬಹುದಾಗಿದೆ.